ಸಾರಿಗೆ ನೌಕರರಿಗೆ ಬ್ರೇಕಿಂಗ್ ನ್ಯೂಸ್ ಹತ್ತಿರವಾಗುತ್ತಿದೆ. ಇನ್ನೇನೋ ಕೆಲವೇ ದಿನಗಳಲ್ಲಿ ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ ಈಡೇರುವ ಎಲ್ಲ ಲಕ್ಷಣಗಳು ಕೂಡ ಕಣ್ಮುಂದೆ ಬರುತ್ತಿದೆ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಸಾರ್ವಜನಿಕ ಸೇವೆಯಲ್ಲಿ ನಿರತರಾಗಿರುವ ಸಾರಿಗೆ ನೌಕರರು ಸರ್ಕಾರಿ ಬಸ್ನ ಸಿಬ್ಬಂದಿಗಳು. ಆದರೆ ಸಾರಿಗೆ ನೌಕರರು ಸರ್ಕಾರಿ ನೌಕರರಲ್ಲ. ಇವರ ಬಹುದಿನಗಳ ಬೇಡಿಕೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಜಾತಕ ಪಕ್ಷಿಯಂತೆ ಕಾಯುತ್ತಿರುವ, ನೋವಿನಿಂದ ಹೊರಬರಲು ಕಾಯುತ್ತಿರುವ ಈ ಸಾರಿಗೆ ನೌಕರರ ನೋವನ್ನು ಕೊನೆಗಾಣಿಸಲು ಕರ್ನಾಟಕ ರಾಜ್ಯದ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರು ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ತುರ್ತು ಸಭೆಯನ್ನು ನಾಲ್ಕು ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕರ ಸಮ್ಮುಖದಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಆ ಸಭೆ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಮಂಗಳವಾರ ಸಭೆ ನಡೆಯಲಿದ್ದು, ಆ ಸಭೆಯಲ್ಲಿ ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ ಸರಿಸಮಾನ ವೇತನ ಮತ್ತು ಈ ಹಿಂದೆ ಸರಿಸಮಾನ ವೇತನಕ್ಕಾಗಿ ಹೋರಾಟ ಮಾಡಿ ನೋವು ಅನುಭವಿಸಿದ್ದ ಎಲ್ಲ ಹೋರಾಟಗಾರರಿಗೂ ಕೂಡ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವ ತೀರ್ಮಾನವನ್ನು ತೆಗೆದುಕೊಳ್ಳುವ ಎಲ್ಲ ಲಕ್ಷಣಗಳು ಗೋಚರ ಆಗ್ತಾ ಇದೆ. ಸಾರಿಗೆ ನೌಕರರು ತಮ್ಮ ಬಾಳಿನಲ್ಲಿ ಬೆಳಕು ಬರುತ್ತದೆ ಎಂದು ಕ್ಯಾಂಡಲ್ ಹಿಡಿದು ಸುಮಾರು ವರ್ಷಗಳಿಂದ ಹೋರಾಟವನ್ನು ನಿರಂತರವಾಗಿ ಮಾಡುತ್ತಾನೆ ಬಂದಿದ್ದಾರೆ. ಈ ಸಾರಿಗೆ ನೌಕರರು ಹಲವು ಸರ್ಕಾರಗಳ ಮುಂದೆ, ಹಲವು ವ್ಯವಸ್ಥಾಪಕ ನಿರ್ದೇಶಕರ ಮುಂದೆ, ಹಲವು ಜನಪ್ರತಿನಿಧಿಗಳ ಮುಂದೆ ನಿರಂತರವಾಗಿ ತಮ್ಮ ನೋವನ್ನು, ಅಳಲನ್ನು ತೋಡಿಕೊಳ್ಳುತ್ತಾ ಬಂದಿದ್ದರೂ ಕೂಡ ಯಾರೂ ಇವರ ಸಮಸ್ಯೆಗೆ ಸ್ಪಂದಿಸುವ ಕೆಲಸವನ್ನು ಮಾಡಲಿಲ್ಲ. ಆದರೆ ಈಗ ಬಂದಿರತಕ್ಕಂಥ ನುಡಿದಂತೆ ನಡೆಯುತ್ತಿರುವ ರಾಜ್ಯ ಸರ್ಕಾರದ ಸಾರಿಗೆ ಮಂತ್ರಿಗಳು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ನೇತೃತ್ವದ ಸರ್ಕಾರ ಸಾರಿಗೆ ನೌಕರರಿಗೆ ಚುನಾವಣಾ ಪ್ರಣಾಳಿಕೆ ಸಂದರ್ಭದಲ್ಲಿ ನೀಡಲಾದ ಪ್ರಣಾಳಿಕೆಯಂತೆ ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನವನ್ನು ನೀಡಲು ಮುಂದಾಗಿದ್ದು, ಈ ಒಂದು ಯೋಜನೆಯನ್ನು ಜಾರಿಗೆ ತರುವುದರಿಂದ ಸಾರಿಗೆ ನೌಕರರ ಬಾಳಲ್ಲಿ ಇದ್ದ ದೀಪದ ಬೆಳಕು ಹೋಗಿ ಒಳ್ಳೆಯ ಪ್ರಜ್ವಲಿಸುವ ಬೆಳಕು ಬರುವ ನಿಟ್ಟಿನಲ್ಲಿ ತಮ್ಮ ಭವಿಷ್ಯವನ್ನು ಬದಲಾಯಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ಕೂಡ ಗೋಚರವಾಗುತ್ತಿದ್ದು, ಇದಕ್ಕೆ ಪೂರಕವೆಂಬಂತೆ ಇದೇ ಮಂಗಳವಾರ ಒಂದು ಉನ್ನತ ಮಟ್ಟದ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಈ ಸಭೆಯಲ್ಲಿ ಸಾರಿಗೆ ನೌಕರರಿಗೆ ಅತ್ಯಮೂಲ್ಯವಾಗಿ ಬೇಕಾಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನ ಯಥಾವತ್ತಾಗಿ ಜಾರಿ ಮಾಡುವ ವಿಚಾರವಾಗಿ ಸುದೀರ್ಘವಾದ ಚರ್ಚೆ ಆಗಲಿದೆ. ಈ ಚರ್ಚೆಯ ನಂತರ ಸಾರಿಗೆ ನೌಕರರಿಗೆ ಸಿಹಿ ಸುದ್ದಿಗಳು ಸಿಗುವ ಎಲ್ಲ ಲಕ್ಷಣಗಳು ಗೋಚರವಾಗುತ್ತಿದ್ದು, ಈ ಒಂದು ಸಭೆಯಲ್ಲಿ ಸಾರಿಗೆ ನೌಕರರ ಬಗ್ಗೆ ಎಷ್ಟು ಪೂರಕವಾದಂಥ ಯೋಜನೆಗಳನ್ನು, ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಈ ಒಂದು ತುರ್ತು ಸಭೆಯಲ್ಲಿ ಸಾರಿಗೆ ಮಂತ್ರಿಗಳು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲರೂ ಕೂಡ ಆದಷ್ಟು ಬೇಗ ಈ ಒಂದು ವೇತನವನ್ನು ಮತ್ತು ಪ್ರಣಾಳಿಕೆಯನ್ನು ಜಾರಿ ಮಾಡಲಿ ಎಂದು ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ನೌಕರರು ಈ ಒಂದು ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಿ ಎಂದು ಒತ್ತಾಯವನ್ನು ಮಾಡುತ್ತಿರುವ ಸಾರಿಗೆ ನೌಕರರ ಮುಖಂಡರುಗಳು ಎಲ್ಲರ ಒತ್ತಾಯ. ಈಗ ಒಂದು ಸಮಸ್ಯೆ ನಿವಾರಣೆಯಾಗಿದೆ. ಎರಡು ಬಗೆಯ ಬೇಡಿಕೆ ಸರ್ಕಾರದ ಮುಂದಿತ್ತು. ಒಂದು, ಜಂಟಿಯ ಕ್ರಿಯಾ ಸಮಿತಿ ನಮಗೆ ಅಗ್ರಿಮೆಂಟ್ ಮಾದರಿಯ ವೇತನ ಬೇಕು ಎಂದು, ಮತ್ತೊಂದು ಸಾರಿಗೆ ನೌಕರರ ಒಕ್ಕೂಟ ನಮಗೆ ವೇತನ ಆಯೋಗ ಮಾದರಿಯ ವೇತನ ಬೇಕು ಎಂದು. ಈಗ ಜಂಟಿ ಕ್ರಿಯಾ ಸಮಿತಿ ಸಾರಿಗೆ ನೌಕರರ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದು, ತನ್ನ ಮುಷ್ಕರವನ್ನು ವಾಪಸ್ ಪಡೆದು ಆ ಒಂದು ಜಂಟಿ ಕ್ರಿಯಾ ಸಮಿತಿಯ ಮುಖ್ಯಸ್ಥರು ಹೇಳಿರೋದು, ಈಗ ಇರ್ತಕ್ಕಂಥ ಸರ್ಕಾರದ ಮುಂದೆ ಪ್ರಸ್ತುತ ಇರ್ತಕ್ಕಂಥ ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಕೊಡುವ ವಿಚಾರಕ್ಕೆ ನಾನು ಕೂಡ ಮತ್ತು ಜಂಟಿ ಕ್ರಿಯಾ ಸಮಿತಿ ಕೂಡ ಸಹಕಾರವನ್ನು ನೀಡುತ್ತದೆ, ನಾವು ಬೆಂಬಲವನ್ನು ನೀಡುತ್ತೇವೆ ಎಂದು ಈಗಾಗಲೇ ಘೋಷಣೆ ಮಾಡಿರೋ ಕಾರಣಕ್ಕಾಗಿ ಈಗ ಸರಿಸಮಾನ ವೇತನ ವೇತನ ಜಾರಿಗೆ ಇರ್ತಕ್ಕಂಥ ಎಲ್ಲ ವಿಘ್ನಗಳು ಕೂಡ ನಿವಾರಣೆಯಾಗಿ ಇನ್ನೇನಿದ್ದರೂ ಸಾರಿಗೆ ನೌಕರರ ಬಾಳಲ್ಲಿ ಬೆಳಕು ಬರುವುದಷ್ಟೇ. ಅದಕ್ಕೆ ಪೂರಕವೆಂಬಂತೆ ಈಗಾಗಲೇ ಹಲವು ಸುತ್ತಿನ ಮಾತುಕತೆಗಳು ಸಂಘಟನೆಯ ಮುಖಂಡರುಗಳು ಮತ್ತು ಸಾರಿಗೆ ಸಚಿವರ ಮಧ್ಯದಲ್ಲಿ ಈಗಾಗಲೇ ಸಭೆಗಳು ನಡೆದಿದೆ. ಹಾಗೂ ಈ ಒಂದು ಸಭೆಯಲ್ಲೂ ಕೂಡ ಸರಿಸಮಾನ ವೇತನ ಜಾರಿಗೆ ಪೂರಕವಾದಂಥ ತೀರ್ಮಾನಗಳು ಇನ್ನೇನೋ ಕೆಲವೇ ದಿನಗಳಲ್ಲಿ ಜಾರಿಯಾಗಲಿದೆ ಎಂಬ ಬಲ್ಲ ಮೂಲಗಳ ಮಾಹಿತಿ ಬಂದಿರುವ ಕಾರಣ ಎಲ್ಲ ನೌಕರರು ನೆಮ್ಮದಿಯಿಂದ ನಿಟ್ಟುಸಿರು ಬಿಡುವಂಥ ಮತ್ತು ತಮ್ಮ ಬಾಳಿನಲ್ಲಿ ಬೆಳಕನ್ನು ಚೆಲ್ಲುವಂಥ ಕ್ಷಣಗಳು ಹತ್ತಿರವಾಗುತ್ತಿದೆ.
ನಮ್ಮ ಪರವಾಗಿ ಸರ್ಕಾರದ ಲೆವೆಲಲ್ಲಿ ಮಾತಾಡಿ ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಯನ್ನು ಈಡೇರಿಸೋಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ, ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ
ಉತ್ತರವಾಗಿ ಹೇಳಿದ್ರು, ಇದರ ಏನು ಅಭಿನಂದನಾ ಕಾರ್ಯಕ್ರಮ ಯಾಕೆ ಇಟ್ಕೊಂಡಿದ್ದೀರಾ ಅಂತ ವಾಟ್ಸಪ್ಪಲ್ಲಿ ಯಾರು ನಿಮ್ಗೆ ಆಗದೆ ಇರೋರು ಹಾಕಿರ್ತಾರೆ ಅಲ್ವಾ? ಆಗದೆ ಇರೋರು ಇದೆಲ್ಲ ಕೂಡ ಹೇಳ್ಬೇಕು, ನೀವು ಹೇಳ್ಬೇಕಾ ಬೇಡವಾ? ಇದನ್ನೆಲ್ಲ ಕೂಡ ಅವರಿಗೆ ಉತ್ತರ ಕೊಡೋಕ್ಕೆ ನೀವು ಆ, ಕೊಟ್ಟಿರ್ತೀರ. ನಾನು ಇನ್ನೊಂದ್ಸಲಿ ಇದನ್ನು ಜ್ಞಾಪಿಸ್ತೇನೆ ಅಲ್ವಾ?